ಆತ್ಮೀಯ ವೀಕ್ಷಕರೇ, ನಾನು ಬಂದದ್ದು ಬಾರ್ಕೂರು ಕಾಲೇಜ್ ಪರಿಸರಕ್ಕೆ. ಇಂದು ಇಲ್ಲಿ ರೋಟರಿ ಕ್ಲಬ್ನವರ ಒಂದು ಸ್ಪೋರ್ಟ್ಸ್ ಕಾರ್ಯಕ್ರಮ, ಜಿಲ್ಲಾ ಮಟ್ಟದ ಕಾರ್ಯಕ್ರಮ. ಬ್ರಹ್ಮಾವರ, ಬಾರ್ಕೂರು, ಅಂಬಲಪಾಡಿ, ಕೊಕ್ಕರ್ಣೆ ಹೀಗೆ ಒಂಬತ್ತು ಕ್ಲಬ್ಗಳು ಸೇರಿ ಇಲ್ಲಿ ಸ್ಪೋರ್ಟ್ಸ್ ಡೇನ ಆಚರಿಸಿಕೊಡ್ತಿದ್ದಾರೆ. ಬಹಳ ಅಪರೂಪವಾದಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾನು ಬಂದಿದ್ದೇನೆ. ಈ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತೇನೆ. ನಮ್ಮ ಬಾರ್ಕೂರು ರೋಟರಿ ಕ್ಲಬ್ಬಿನ ಸದಸ್ಯರು ಬಹಳಷ್ಟು ಮಂದಿ ಯೂನಿಫಾರ್ಮ್ನಲ್ಲಿ ಕಂಗೊಳಿಸ್ತಿದ್ದಾರೆ. ಹೇಗೆ ಕಂಗೊಳಿಸ್ತಿದ್ದಾರೆ ಬನ್ನಿ ನೋಡೋಣ.
The second place goes to Viana from Rotary Royal Brahmavar. Athlete, attention, salute. Order.
ಆತ್ಮೀಯವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಈಗಾಗಲೇ ಥ್ರೋಬಾಲ್ ಹಾಗೂ ವಾಲಿಬಾಲ್ ಪಂದ್ಯಾಟ ನಡೀತಿದೆ.
ಔಟ್ ಅದು ಔಟ್.
ಥ್ರೋಬಾಲ್ನಲ್ಲಿ Rotary Club Saibakatte, Rotary Club Barkur, ವಾಲಿಬಾಲ್ನಲ್ಲಿ ರಾಯಲ್ ಇವರ
ತೆಗೀರಿ ತೆಗೀರಿ.
ಧನಂಜಯ ವೇದಿಕೆಯನ್ನು ನಿರ್ವಹಿಸಿಕೊಡ್ತಿದ್ದಾರೆ.
ಮಧ್ಯೆ.
Long jump ಹತ್ತರಿಂದ ಹದಿನಾಲ್ಕು ವರ್ಷದ ವಯೋಮಿತಿಯ. The third place goes to Sanvi from Rotary Club Brahmavar.
ಹೆಂಗೆ ಅನ್ಸುತ್ತ, ಗೆಲ್ಲುತ್ತಾ?
ಆಗ್ತದೆ ಆಗ್ತದೆ ಎಲ್ಲ.
ಅಲ್ಲ ನೋಡುವ, ಒಂದು ಏನು ಒಂದೇ ಫಸ್ಟ್ ಆಟ ಇದೆ, ಬೆಸ್ಟ್ ಆಫ್ ತ್ರೀಯಾ?
ಬನ್ನಿ.
ರಾಮ್ ಶೆಟ್ಟಿ ಇದ್ರಲ್ಲ.
ಸಾನಾ, ವಿಯಾನ, ಸಾನ್ವಿ.
ನಮಸ್ಕಾರ.
ಪ್ರಸ್ತುತ ಲೀಲಾವತಿ ಅವರ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾರೆ. ಲೀಲಾವತಿ ಮೇಡಮ್ ರವರು ಅವ್ರನ್ನ ಎಸ್ಕಾರ್ಟ್ ಮಾಡುವಂತೆ ಕೇಳಿಕೊಳ್ತಾ, ಹತ್ತರಿಂದ ಹದಿನಾಲ್ಕು ವರ್ಷದ ಹುಡುಗಿಯರ ಲಾಂಗ್ ಜಂಪ್ ವಿಜೇತರು ಅವ್ರನ್ನ ಗೌರವಿಸುವಂತೆ. The third place goes to Sanvi from Rotary Club Brahmavar.
ಓ, ಅಧ್ಯಕ್ಷರಂತ ಹೇಳಿದ್ರಲ್ಲ, ಅಧ್ಯಕ್ಷರ ಅದೇ ಹೇಗೆ ಗೆಲ್ತಾ ಸೋಲುತ್ತಾ?
ನಾವು ಬೇರೆ ಎಲ್ಲ ಗೆದ್ದಿದ್ದೀವಿ, ವಾಲಿಬಾಲ್ ಸ್ವಲ್ಪ ನಾವು
ಅಲ್ಲ
Sanvi ಬಾ ಮೇಡಮ್.
ವೀಕ್ ಇದ್ದೀವಿ,
ಕಷ್ಟ ಉಂಟಾ?
Sanvi,
ತೊಂದರೆ ಇಲ್ಲ. ಇನ್ನು ಹಗ್ಗ ಜಗ್ಗಾಟ ಇದೆ, ನಾವು ಬೇರೆ ಇವೆಂಟ್ ಥ್ರೋಬಾಲ್ ವಿನ್
ಎಲ್ಲಿದೆಯಾ?
Sanvi Rotary
ಬಿಟ್ಟು
ಆಗ್ತದೆ ನೋಡಿ.
Club Brahmavar.
ಬಿಟ್ಟು ಅಲ್ಲಿ ಹೋಗೋ ನೋಡುವ ಅಲ್ಲ.
ಥ್ರೋಬಾಲ್ ಇವೆಂಟ್ ನಮ್ಮ ಲೇಡೀಸ್ ಇವೆಂಟ್ ವಿನ್ ಆಗುತ್ತೆ,
ಆಗಲಿ.
ಕಂಚಿನ ಪದಕ
ಇದು
ತೊಂದರೆ ಇಲ್ಲವ.
ಮತ್ತು ಪ್ರಶಸ್ತಿ ಪತ್ರ.
ಇದೆಂತ ಇದು ಇದು ಜಿಲ್ಲಾ ಮಟ್ಟದ್ದ? ಈಗ ಹಾಂ ಹಾಂ
ಜಿಲ್ಲೆಯದು ನಮ್ಮದು ಝೋನಲ್ ಮಟ್ಟದ್ದು ನಮ್ಮ ರೋಟರಿಯ family
Second place goes to Viana from Rotary
ಹಾಂ
members ಮತ್ತು ಅವರ ಪತ್ನಿಯರು ಮತ್ತು ಮಕ್ಕಳಿಗೆಲ್ಲ ಒಂದು ನಡೆಯುವಂಥ ಸ್ಪೋರ್ಟ್ಸ್
Royal Brahmavar.
ಗೇಮ್ಸ್ ಗೇಮ್ಸ್
ವರ್ಷಕ್ಕೊಂದ್ಸಲ ಒಂದು
From Rotary Club Royal
ಸ್ಪೋರ್ಟ್ಸ್ ಸ್ಪೋರ್ಟ್ಸ್.
ಹಬ್ಬದ ಥರ ವಾತಾವರಣ.
Brahmavar.
ಒಂದಿನ ಫುಲ್ ನಮ್ಮ ಟೆನ್ಷನ್ ಎಲ್ಲ ಬಿಟ್ಟು
ಬೆಳ್ಳಿಯ
ಹಾಂ
ರೋಟ್ರಿ, ಯಾಕಂದ್ರೆ ಬಿಸ್ನೆಸ್ ಕೆಲವು teachers ಇರ್ತಾರೆ, ಬೇರೆ ಬೇರೆ ಫೀಲ್ಡ್ನಲ್ಲಿ ಇರ್ತಾರೆ,
ಪದಕ ಮತ್ತು ಪ್ರಶಸ್ತಿ ಪತ್ರ. The first place goes to
ಹಾಂ
ಅವರೆಲ್ಲ ಟೆನ್ಷನಲ್ಲಿ ಬಿಟ್ಟು ಇವತ್ತು ಒಂದಿನ ಸ್ಪೋರ್ಟ್ಸನ್ನು ನಾವು
Sana from Rotary
ಎಂಜಾಯ್
ಇದಾಗುತ್ತೆ.
Royal Brahmavar.
ಮಾಡಿ ಖುಷಿ.
ಎಂಟು ವರ್ಷಗಳ ಬಳಿಕ ನಾವು ಬಾರ್ಕೂರಲ್ಲಿ
ಚಿನ್ನದ ಪದಕ ಮತ್ತು ಪ್ರಶಸ್ತಿ ಪತ್ರ.
ಬಾರ್ಕೂರ್ಲಿ ಮಾಡ್ತಿದ್ದೆ. ಓಹೋ ಹೋ, ಇದು ಯಾವುದೆಲ್ಲ ಕ್ಲಬ್ ಇತ್ತು ಈಗ ಒಟ್ಟಿಗೆ?
ಹಾಂ ಮಾಡ್ತಾಯಿತ್ತು. ಎರಡು ಸಾವಿರದ ಹದಿನಾರಲ್ಲಿ ಆಗಿತ್ತು. ಇಲ್ಲಿಗ ಬಾರ್ಕೂರು ಬ್ರಹ್ಮಾವರದಲ್ಲಿ ಎರಡು ರಾಯಲ್ ಮತ್ತು ಬ್ರಹ್ಮಾವರ, ಒಂದು ಸಂಗರಕಟ್ಟೆ ಸಂಸ್ಥಾನ,
Athlete, attention,
ಹಾಂ ಹಾಂ
ಸೈಬರ್ಕಟ್ಟೆ, ಕೊಕ್ಕರ್ಣೆ ಮತ್ತು
salute.
ಹಾಂ
ಉಡುಪಿ ಮಿಡ್ ಟೌನ್ ಇದು, ಮತ್ತು
Order. Congratulations to the winners.
Ambalpadi,
Kalyanapura ಮತ್ತು
ಅಭಿನಂದನೆಗಳು
ಅಂಬಲಪಾಡಿ
ಅಂಬಲಪಾಡಿ, ಒಟ್ಟು ಒಂಬತ್ತು ಕ್ಲಬ್ಗಳು,
ಮಕ್ಕಳೇ, ಮತ್ತಷ್ಟು ಸಾಧನೆ
ಒಂಬತ್ತು ಕ್ಲಬ್ ಸೇರಿ.
ಹೌದು
ಮಾಡಿ.
ಹೋ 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 ಹೋ, ಆಗಲಿ,
ಒಂಬತ್ತು ಕ್ಲಬ್ಗಳು
ಧನ್ಯವಾದಗಳು ಕ್ರೋಟನ್ ಸುಲತಾ ಹೆಗ್ಡೆ ಅವರಿಗೆ.
ಶುಭವಾಗಲಿ, ಆಲ್ the best.
ನಿಮ್ಮ ಸಹಕಾರ ಕೂಡ ಇದೆ, ಈ ಖಂಡಿತ ಇರಲಿ.
ಖಂಡಿತ ಖಂಡಿತ
ಎಂಜಾಯ್ ಕೂಡ ಮಾಡುವ ಸೋಷಿಯಲ್ ವರ್ಕಲ್ಲಿ ಕೂಡ ಜೊತೆಗೆ ನಮ್ಮ ಟೆನ್ಷನ್ಗಳ ಕಮ್ಮಿ ಮಾಡಿಕೊಂಡು ವರ್ಕಲ್ಲಿ ಬಿಸ್ನೆಸ್ ಮಾಡ್ಕೊಳ್ಳೋ ಅಂತ ಹೌದು.
ಖಂಡಿತ ಖಂಡಿತ ಬೇಕು. ಫಿಟ್ನೆಸ್ ಫಿಟ್ನೆಸ್ಸಿಗೆ ಬೇಕು, ಫಿಟ್ನೆಸ್ಸಿಗೆ ಬೇಕಿದು.
ಫಿಟ್ನೆಸ್ ಬೇಕಾಗ್ತದೆ. ಹೌದು, ಸಾಕು.
ಹೌದೌದು, ಆಗಲಿ, thank you.
Thank you sir. ಇವತ್ತು ಇಡೀ ದಿನ ನೀವು ಇರಿ ಸಂಜೆ ಮೇಲೆ.
ಅಲ್ಲೆಲ್ಲ ಶೂಟ್ ಮಾಡು ಈ ಥರ ಖಂಡಿತ. ಇಲ್ಲಿ ಯಾವುದು ಮೇಡಮ್ ಸ್ಪೋರ್ಟ್ ಗೇಮ್ಸ್ ಇದ್ದು?
ಥ್ರೋಬಾಲ್.
ತ್ರೋಬಾಲ್ ಯಾರು ಗೆದ್ರು ಮೇಡಮ್?
ಈಗ ಫಸ್ಟ್ ಇಯರಲ್ಲಿ ಬಾರ್ಕೂರು ರೋಟರಿ.
ಬಾರ್ಕೂರ್ ಗೆದ್ರ?
ಹೌದೌದು ಸರ್.
ಕುಸುಮಾ ಮಹಾದೇವ್ ಸುವರ್ಣ,
ಹಾಂ, ನೆಕ್ಸ್ಟ್ ಈಗ ಉಂಟು.
ಈಗ ಕಲ್ಯಾಣಪುರ ಇದೆ ಮೋಸ್ಟ್ಲಿ, ನಂಗೆ
ಎವ್ಜಿನ್ ಮತ್ತು ಜಾಹ್ನವಿ
ಹೌದಾ?
ಗೊತ್ತಿಲ್ಲ ಯಾವುದಂತ.
ಪೂಜಾರಿ ಅವರನ್ನ ವಿಜಯ ವೇದಿಕೆ ಬಳಿ ಬರುವಂತೆ ಕೇಳಿಕೊಳ್ಳುತ್ತಿದ್ದೇವೆ.
ನಾವು ಸಾಹೇಬ್ರ ಕಟ್ಟೆ ಮತ್ತೆ ಬಾರ್ಕೂರು, ಬಾರ್ಕೂರು ವಿನ್ ಆಯ್ತು ಈಗ.
ಬಾರ್ಕೂರ್ ಬಾರ್ಕೂರ್ ಆಗಲಿ ಆಗಲಿ ಮೇಡಮ್, ಆಗಲಿ, thank you. ನೋಡಿ, ಬಾರ್ಕೂರ್ ರೋಟರಿಯ ಕಾರ್ಯದರ್ಶಿಗಳಿದ್ದಾರೆ, ಅಜಿತ್ ಕುಮಾರ್ ಶೆಟ್ಟರ್ ಇದ್ದಾರೆ. ಅವರು ಏನು ಹೇಳ್ತೀರಿ ಸರ್ ಈ ಸ್ಪೋರ್ಟ್ಸ್ ಬಗ್ಗೆ?
ಇದು ವಲಯ ಮಟ್ಟದ ಒಂಬತ್ತು ಕ್ಲಬ್ಗಳ ಆಯೋಜನೆಯಲ್ಲಿ ನಡೆಯುವುದು.
ವಾಲಿಬಾಲ್ ಎರಡನೇ ಮ್ಯಾಚ್ ರೋಟರಿ ಕ್ಲಬ್ ಸಾಹೇಬ್ರಕಟ್ಟೆ ಮತ್ತು ರೋಟರಿ ಕ್ಲಬ್ ಬ್ರಹ್ಮಾವರ.
ಹಾಂ
ಬಾರ್ಕೂರು ಕ್ಲಬ್ ಇದನ್ನು ಆಯೋಜಿಸ್ತಿದೆ.
ಹಾಂ
ವಾಲಿಬಾಲ್ ಎರಡನೇ ಮ್ಯಾಚ್ Rotary Club Saibarakatte and Rotary Club Brahmavar.
ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ.
ಮಾಡ್ತಿದ್ದಾರಾ?
ಹೌದು, ಹಾಂ, ಬೆಳಗ್ಗೆ ಸ್ಟಾರ್ಟ್ ಆಗಿದೆ,
ಬೆಳಗ್ಗಿದ್ದ ಜಾರಿಗೆ ಶುರುವಾಗಿದೆ ಅಲ್ಲ ಸರ್?
ವಿಜಯ
ಬೆಳಗ್ಗೆ ಹತ್ತು ಗಂಟೆಯಿಂದ ಸ್ಟಾರ್ಟ್
ಇನ್ನು ಸಂಜೆ
ವೇದಿಕೆ ಬಳಿ ಮೂರು
ಆಗಿದೆ, ಸಂಜೆ
ಸಂಜೆ ತನಕ
ಜನ ಕಾಣ್ತಾ ಇಲ್ಲ.
ಏಳು ಗಂಟೆವರೆಗೆ ಆಗ್ಬೋದು.
ಏಳು ಗಂಟೆ. ಸರಿ, ಆಗಲಿ ಸರ್,
ಕುಸುಮಾ ಮಹಾ ಮಹಾದೇವ್
ಓಕೆ
ಶುಭ ಆಗಲಿ, ಆಲ್ the best.
ಸುವರ್ಣರವರು ಕೂಡಿ
okay.
ಥ್ರೋಬಾಲ್ ವಿನ್ ಆಗಿದ್ದಾರೆ ಈಗ ಅವರು,
ರೋಟರಿ ಕ್ಲಬ್
ಏನಾಗಿದ್ದಾರಾ?
ವಿನ್ ಆಗಿ ನಾನು ಹೇಳಿ ಫೈಟ್
ಹಂಗಾರಕಟ್ಟೆ ಸಾಸ್ತಾನದ ಅಧ್ಯಕ್ಷರು, ಇತ್ತೀಚೆಗಷ್ಟೇ ಝೋನಲ್ ಕಲ್ಚರಲ್ ಮೀಟ್ ಅನ್ನ ಬಹಳ
ಕಂಗ್ರಾಟ್ಸ್ ಕಂಗ್ರಾಟ್ಸ್ ಮೇಡಮ್. ಗುರ್ತು ಯಾರು ಗುರ್ತದೆ ಗೊತ್ತಿಲ್ಲ, ಎಲ್ಲ ಹುಡುಗರಾಗ್ಬಿಟ್ಟಿರಿ.
ವಾಲಿಬಾಲ್
ಯಶಸ್ವಿಯಾಗಿ ನಿರ್ವಹಿಸಿಕೊಂಡು
ಆಗಲಿ,
ಅಜಯ್ ಕುಮಾರ್ ಶೆಟ್ಟರ್ ಸೆಕ್ರೆಟರಿ,
ಬಂದವರು ಶ್ರೀಮತಿ ಲೀಲಾವತಿ ಗಂಗಾಧರ ಪೂಜಾರಿ ಅವರು,
ಅವ್ರ ಹತ್ರ ಮಾತಾಡಿ ಆಯ್ತು.
ನಮ್ಮ ಝೋನಲ್ ಸ್ಪೋರ್ಟ್ಸ್
ರೋಟರಿ ಕ್ಲಬ್ ಹಂಗಾರಕಟ್ಟೆ ಸಾಸ್ತಾನದ
ಓ, ರತ್ನಾಕರ್ ಶೆಟ್ಟಿ
ಕೋಆರ್ಡಿನೇಟರ್ ಸ್ಪೋರ್ಟ್ಸ್ ಕೋಆರ್ಡಿನೇಟರ್ ಕಬ್ಬಿನಲ್ಲಿ ಕಬ್ಬಿನಲ್ಲಿ ಕೊಡಿ, ಒಂದು ಕೊಡಿ, ಇವ್ರಿಗೆ ಕೊಡಿ.
ಅಧ್ಯಕ್ಷರು. ಅವರು ನಮ್ಮ ಐವತ್ತು ಮೀಟರ್ ಓಟದ
ನಂಗೆ
ನಮ್ಮ
ವಿಜಯಿಗಳನ್ನ
ಕಬ್ಬಿನಲ್ಲ?
ಹೇರಾಡಿದ್ದು ಕಬ್ಬಿನಲ್ಲಿ ಹೇರಾಡಿದ್ದು
ಗೌರವಿಸುವವರಿದ್ದಾರೆ.
ಓ, ಒರಿಜಿನಲ್
ಕಾಂಬ ಒಂಚೂರು.
The third place goes to
ಕಾಂಬಲ್ಲ ಕೊಡಿ.
congrats. ಆಯ್ತಾ? ಹಾಯ್ ಹಾಯ್ ಹಾಂ ಹಾಂ. ನೀವೀಗ ಯಾರು ಗೆದ್ದದ್ದು?
ಚಿನ್ನದ ಪದಕಕ್ಕಾಗಿ ಕುಸುಮ ಮಹಾದೇವ್
ನಾವೀಗ ಸಾಹೇಬ್ರ ಕಟ್ಟೆಯವರ ಎದುರಿಗೆ ಗೆದ್ದಿದ್ದು.
ಸಾವಿರ
ಸುವರ್ಣರವರು ಚಿನ್ನದ ಪದಕ ಮತ್ತು ಪ್ರಶಸ್ತಿ ಪತ್ರ.
ಅಲ್ಲ, ಅಕ್ಕಪಕ್ಕದವರೊಟ್ಟಿಗೆ ಗೆದ್ದಿದ್ದೀರಿ, ಇಲ್ಲಿ ದೂರದವರೊಟ್ಟಿಗೆ ಗೆಲ್ಕಿನ್ ಅಲ್ಲ.
ನೆರ್ಮನೆ ಅವ್ರ ಹತ್ರನೇ ಗೆದ್ದಿದ್ದು.
ಅದೇ ಅದೇ, ಆಯ್ಲಿ ಆಯ್ಲಿ,
Salute.
ನೆರ್ಮನೆ ಅವ್ರ ಹತ್ರ ಫಸ್ಟ್.
ಆಗಲಿ, thank you ಎಲ್ಲರಿಗೆ.
Order.
All the best, all the best, all the best.
Congratulations to the winners.
Thank you, thank you, thank you, thank you.
ಅಭಿನಂದನೆಗಳು. ಅವರನ್ನು ಗೌರವಿಸಿದ
Throwball ಪಂದ್ಯಾಟ.
ನಮಸ್ಕಾರ ಮಾಸ್ಟ್ರೆ. ನೋಡಿ, ಹೇರಾಡಿ ಶಾಲೆಯ ಪಿ ಟಿ ಮಾಸ್ಟರ್ ಇದ್ದಾರೆ ಇಲ್ಲಿ.
ಥ್ರೋಬಾಲ್ಗೆ ರೋಟರಿ ರೋಟರಿ ರಾಯಲ್ ಬ್ರಹ್ಮಾವರ ಮತ್ತು ರೋಟರಿ ಬ್ರಹ್ಮಾವರಕ್ಕೆ ಕರೆಯನ್ನ ಕೊಡ್ತಾ ಇದ್ದೇವೆ.
ಓಹೋ, ಎಲ್ಲಿದ್ದಾರಲ್ಲ ರಾಜಮೋಹನ್ ಅವರಿದ್ದಾರೆ.
ನೋಡಿ, ಥ್ರೋಬಾಲ್ಗೆ ಕಾಯ್ತಾ ಇದ್ದಾರೆ ರೋಟರಿ ರಾಯಲ್ ಬ್ರಹ್ಮಾವರ ಮತ್ತು ರೋಟರಿ ಬ್ರಹ್ಮಾವರದ ಮಹಿಳಾ ಸದಸ್ಯರು ಥ್ರೋಬಾಲ್ಗೆ ಸಿದ್ಧರಾಗುವಂತೆ ಕೇಳಿಕೊಂಡಿದ್ದೇವೆ.
ಸೋತ್ರ್ಯಾ?
ರೋಟರಿ ಕ್ಲಬ್ ಸಾಹೇಬ್ರಕಟ್ಟೆ ಮತ್ತು ರೋಟರಿ ಕ್ಲಬ್ ಬ್ರಹ್ಮಾವರ ವಾಲಿಬಾಲ್ಗಾಗಿ
ಏನಾದ ಅವರು ವಿನಾದ್ರ? ಹೌದು. ಹಾಯ್, ನಿಮ್ಮ ಇದು ಸ್ವಲ್ಪ ಸ್ಟ್ರಾಂಗ್ ಕಮ್ಮಿ ಇತ್ತು, ಆ ಪ್ರಾಕ್ಟೀಸ್ ಕಮ್ಮಿ ಇತ್ತು. ಹ್ಞೂ,
ಶ್ವೇತಕ
ನೀ ಆಡಿದ್ಯಾ ಬಾರ್ಕೂರು? ಇಲ್ಲ. ಹೋ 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 ಹೋ, ಹೌದಾ?
ಪ್ರಸಾದ್ ಭಟ್ರವರು. The third place goes to Anish from Rotary Club Brahmavar. ಕಂಚಿನ ಪದಕ ಮತ್ತು ಪ್ರಶಸ್ತಿ ಪತ್ರ ಅನೀಶ್.
ರಣತಂತ್ರ ರೂಪಿಸುತ್ತಿರುವಂತ
ಸ್ವಯಂ ಸೇವಕರಲ್ಲಿ ವಿನಂತಿ, ಆ ಭಾಗದಲ್ಲಿ ಸ್ವಲ್ಪ ಕುಡಿಯುವ ನೀರಿನ ವ್ಯವಸ್ಥೆಗಾಗಿ.
ಅಲ್ಲ, ತಂತ್ರ ಹೇಗೆ ಮಾಡಬೇಕು ಅಲ್ಲ.
ಕೊನೆಗಳಿಗೆ ಹೋರಾಟ. ಕಮ್ಮ ಆಡಿ ಆಡಿ ಆಡಿ.
ಇಲ್ಲಿ ಬ್ರಹ್ಮಾವರ ಅಂತಿತ್ತಪ್ಪ.
ಗೌರವಿಸುವಂತೆ ಕೇಳಿಕೊಳ್ತಾ, The third place goes to Vijay ವೇದಿಕೆ ಬಳಿ ಹಿಂಭಾಗದಲ್ಲಿ ನಿಲ್ಲುವಂತೆ ಕೇಳಿಕೊಳ್ತಾ Aishani, Rishona, Charishma.
ಸರ್ ಆರಾಮ?
The third place goes to Charishma, ಕಂಚಿನ ಪದಕ ಮತ್ತು ಪ್ರಶಸ್ತಿ ಪತ್ರ. The second place goes to Rishona from Rotary Club Brahmavar, ಬೆಳ್ಳಿಯ ಪದಕ ಮತ್ತು ಪ್ರಶಸ್ತಿ ಪತ್ರ. The first place goes to Aishani from Rotary Club Ambalpadi, ಚಿನ್ನದ ಪದಕ ಮತ್ತು ಪ್ರಶಸ್ತಿ ಪತ್ರ. Athletes, attention, salute. Order. Congratulations to the winners. Long jump ವಿಜೇತ ಹುಡುಗಿಯರು ಅಂಬಲ್ಪಾಡಿಯ ಐಶಾನಿ, ಕಂಚಿನ ಪದಕ ಮತ್ತು ಪ್ರಶಸ್ತಿ ಪತ್ರ. The second place goes to Rishona from Rotary Club Brahmavar, ಬೆಳ್ಳಿಯ ಪದಕ ಮತ್ತು ಪ್ರಶಸ್ತಿ ಪತ್ರ. The first place goes to Cleona from Rotary Club Brahmavar, ಚಿನ್ನದ ಪದಕ ಮತ್ತು ಪ್ರಶಸ್ತಿ ಪತ್ರ. Attention, salute. Order. Congratulations to the winners.
ಆತ್ಮೀಯ ವೀಕ್ಷಕರೇ, ನೋಡಿ ಸ್ಪೋರ್ಟ್ಸ್ ಡೇ, ಬ ರೋಟರಿ ಅವರ ಸ್ಪೋರ್ಟ್ಸ್ ಡೇ, ಜಿಲ್ಲಾ ಮಟ್ಟದ ಸ್ಪೋರ್ಟ್ಸ್ ಡೇಗೆ ಬಂದಿದ್ದೇವೆ. ಭಾಳಷ್ಟು ಆಟಗಳು ಜರುಗುತ್ತಾ ಇದೆ. ವಾಲಿಬಾಲ್ ಪಂದ್ಯಾಟ ಅಲ್ಲಿ ಆದರೆ ಇಲ್ಲಿ ಥ್ರೋಬಾಲ್ ಪಂದ್ಯಾಟ ಇಲ್ಲಿದೆ. ಹಾಗೆ ಜರುಗ್ತಾ ಇದೆ. ಎಲ್ಲರೂ ಕಷ್ಟಪಟ್ಟು ಆಡ್ತಾ ಇದ್ದಾರೆ, ಇಷ್ಟಪಟ್ಟು ಆಡ್ತಿದ್ದಾರೆ. ಅಪರೂಪಕ್ಕೆ ಆಡೋದಲ್ಲ, ಭಾಳ ಕಷ್ಟ ಆಗ್ತಿದೆ ಕೆಲವರಿಗೆಲ್ಲ. ಆದರೆ ಒಂದು ಗಮ್ಮತ್ತು ಅಲ್ವಾ, ಗಮ್ಮತ್ತು ಮಾಡ್ತಿದ್ದಾರೆ. ಆ ಗಮ್ಮತ್ತಲ್ಲಿ ನಾನು ಕೂಡ ಇಲ್ಲಿ ಬಂದು ಅವ್ರನ್ನ ಚಿತ್ರೀಕರಿಸ್ತಿದ್ದೇನೆ, ನಿಮಗೆಲ್ಲರಿಗೂ ತೋರಿಸ್ತಿದ್ದೇನೆ. ಬಾರ್ಕೂರು ರೋಟರಿ ಮತ್ತು ಉಳಿದ ಬಾರ್ಕೂರು ಬ್ರಹ್ಮಾವರದ ರೋಟರಿ ಇದ್ದಾರೆ, ರಾಯಲ್ ರೋಟರಿ ಇದ್ದಾರೆ, ಹೀಗೆ ಹಲವಾರು ಮಂದಿ ಇದ್ದಾರೆ. ಅಂಬಲ್ಪಾಡಿ ಇದ್ದಾರೆ, ಕೊಕ್ಕರ್ಣೆ, ಹಲವಾರು ಕಡೆಯಿಂದ ಬಂದಿದ್ದಾರೆ. ಎಲ್ಲರಿಗೂ ಒಂದು ಆಲ್ the best ಹೇಳೋಣ. ಅದೇ ರೀತಿ ಗೆದ್ದವರಿಗೆ ಅಭಿನಂದನೆ ತಿಳಿಸೋಣ, ಸೋತವರಿಗೆ ಇನ್ನೊಮ್ಮೆ ನೀವು ಪ್ರಯತ್ನಿಸಿ ಗೆಲ್ಲಿ ಅಂತ ಹೇಳೋಣ. ಹಾಗೆ ಬನ್ನಿ ನೋಡೋಣ, ಮತ್ತಷ್ಟು ವಿಡಿಯೋ ನೋಡೋಣ.
The third place goes to Viana D'Souza from Rotary Royal Brahmavar. ಮೇಲ್ಬಾ Viana D'Souza from Rotary Royal Brahmavar, ಕಂಚಿನ ಪದಕ ಮತ್ತು ಪ್ರಶಸ್ತಿ ಪತ್ರ. The second place goes to Sana P Shetty from Rotary Royal Brahmavar. Second place Sana P Shetty, Rotary Royal Brahmavar, ಬೆಳ್ಳಿಯ ಪದಕ ಮತ್ತು ಪ್ರಶಸ್ತಿ ಪತ್ರ. The first place goes to Sanvi from Rotary Club Brahmavar. ಚಿನ್ನದ ಪದಕಕ್ಕೆ ಕೊಳ್ಳೊಡ್ಡುತ್ತಿರುವ ಬ್ರಹ್ಮಾವರದ ಸಾನ್ವಿ, ಚಿನ್ನದ ಪದಕ ಮತ್ತು ಪ್ರಶಸ್ತಿ ಪತ್ರ, ರೋಟರಿ ಕ್ಲಬ್ ಬ್ರಹ್ಮಾವರದ Sanvi. Athletes, attention, salute. Order. Congratulations to winner.
ಯಾರು ಓ ಇದ್ಲಲ್ಲ
Rotarian Ganesh Acharya ಅವರು ಈ ಪುಟಾಣಿಗಳನ್ನು ಗೌರವಿಸಬೇಕು ಅಂತ ಕೇಳಿಕೊಳ್ತಾ, The third place goes to Samanvi from Rotary Club Barkur.
ಥರ್ಡ್ ಪ್ರೈಸಾ? ಆಗಲಿ
Samanvi, Rotary Club Barkur, ಕಂಚಿನ ಪದಕ ಮತ್ತು ಪ್ರಶಸ್ತಿ ಪತ್ರ.
ಮೇಲತ್ತಾ?
The second place goes to Aishani from Rotary Club Ambalpadi. Aishani from Rotary Club Ambalpadi, ಬೆಳ್ಳಿಯ ಪದಕ ಮತ್ತು ಪ್ರಶಸ್ತಿ ಪತ್ರ. The plus first place goes to Cleona from Rotary Club Brahmavar.
ಹ್ಞೂ
ಚಿನ್ನದ ಪದಕ ಮತ್ತು ಪ್ರಶಸ್ತಿ ಪತ್ರ, ಕ್ಲಿಯೋನಾ ಬ್ರಹ್ಮಾವರ. ಪುಟಾಣಿಗಳೇ, attention, salute, order. Congratulations to the winners. ಅಭಿನಂದನೆಗಳು ಪುಟಾಣಿಗಳಿಗೆ. ಗಣೇಶಾಚಾರ್ಯ ಅವರಿಗೆ ವಂದನೆಗಳು.
ನಮಸ್ಕಾರ.
ನೂರು ಮೀಟರ್ ಓಟದ ಹದಿನಾಲ್ಕರಿಂದ ಹತ್ತೊಂಬತ್ತು ವರ್ಷ ವಯೋಮಾನದವರು.
ಮಾಜಿ ಸೆಕ್ ಕಾರ್ಯದರ್ಶಿ ಇವರು, president ಹೌದಾ?
The first place goes to Akanksha Shetty, Rotary Club Barkur.
president ಆಗಿರಿಯಾ? ಇನ್ನು ನೆಕ್ಸ್ಟ್ ಆಯ್ನಿ ಇಪ್ಪತ್ತೈದು ವರ್ಷಕ್ಕೆ ಇಪ್ಪತ್ತೈದು ವರ್ಷಕ್ಕೆ ಆಯ್ಲಿ ಅಲ್ಲ?
The second place goes to Sanvi Shetty from Rotary Club Barkur.
ಆಗಲಿ ಸರ್.
The third place goes to Chinmayi from Rotary Club
ಆಡಿರಿಯಾ? ಆಡಿರಿ ಆಡಿರಾ?
hundred ಮತ್ತೆ Two hundred
Barkur.
ಹೌದಾ ಹೌದಾ?
ಎರಡರಲ್ಲಿ ಫಸ್ಟ್ ಪ್ರೈಸ್ ನಂಗೆ.
ಯಪ್ಪೋ,
ಬಾರ್ಕೂರಿನ ಆಕಾಂಕ್ಷಾ ಶೆಟ್ಟಿ, ಸಾನ್ವಿ ಶೆಟ್ಟಿ ಮತ್ತು ಚಿನ್ಮಯಿ ಈ ಮೂವರನ್ನ ವಿಜಯ ವೇದಿಕೆ ಬಳಿ ನಿರೀಕ್ಷೆ ಮಾಡ್ತಾ ಇದ್ದೇವೆ.
ಹೌದಾ? ಆಂಟಿ ಫ್ಲವರ್ ಎಲ್ಲ ಕಂಡಂಗಿತ್ತು. ಟೊಪ್ಪಿ, ವೆಸ್ಟ್ ಇಂಡೀಸಿನ ಟೊಪ್ಪಿ ಅದು. ನೀವು ಯಾವ್ದೆಲ್ಲ ಗೆದ್ರಿ ಉಡುಪರು? ಹಾಂ,
ಒಂದು ನಂದು ವೈಯಕ್ತಿಕ ಒಂದು ವಿನ್ ಆಯ್ತು
ಇವರನ್ನ
ಒಂದು ವಿನ್ನರ್ ಯಾವ್ದ್ರಲ್ಲಿ?
ಶಾರ್ಟ್ ಪುಟ್ಟಲ್ಲಿ
ಗೌರವಿಸುವಂತೆ ರೋಟೇರಿಯನ್
ಶಾರ್ಟ್ ಪುಟ್ಟಲ್ಲಿ.
ಮೂರನೇ ಪ್ಲೇಸ್ ಬಂದಿತ್ತು.
ರಾಜು ಪೂಜಾರಿ ಅವರನ್ನ ಕೇಳಿಕೊಳ್ತಾ,
ಆಗಲಿ, ಕಂಗ್ರಾಟ್ಸ್.
Thank you.
Past president ಇವ್ರನ್ನ ಎಸ್ಕಾರ್ಟ್ ಮಾಡುವಂತೆ ರತ್ನಾಕರ್ ಶೆಟ್ಟಿ ಅವರು.
ಉಮೇಶ್ ಆಚಾರ್ ಇದ್ದಾರೆ ನೋಡಿ. ಅದು ಅಲ್ಲ, ವಾಯ್ಸ್ ಕಟ್ ಮಾಡ್ತಾರೆ.
ಸರ್, ಕಂಚಿನ ಪದಕ ಮತ್ತು ಪ್ರಶಸ್ತಿ ಪತ್ರ.
ಬಾರ್ಕೂರು ವಿಡಿಯೋ. ಜಯಣ್ಣ ಲೆಫ್ರಿ ಆಗಿದ್ದಾರೆ ಇಲ್ಲಿ. ಲೈನ್ ಲೆಫ್ರಿಯಾ?
The third place goes to Chinmayi, Rotary Club Bar.
line ಲೆಫ್ರಿ ಇಲ್ಲ.
Order. Congratulations.
To the winners. ಅಭಿನಂದನೆಗಳು ವಿಜೇತ ವಿದ್ಯಾರ್ಥಿನಿಯರಿಗೆ. ಧನ್ಯವಾದಗಳು ರೊಟೇರಿಯನ್ ರಾಜು ಟಿ ಪೂಜಾರಿ ಅವರಿಗೆ. ಸಾನ್ವಿ ಶೆಟ್ಟಿ ಸ್ವಲ್ಪ ಆ, ಸರಿ ಮಾಡ್ಕೊಂಡು ಹೋಗೈತಾ? ಓಕೆ, ಸರಿ. ನೋಡಿ, ರಿಲೇ ಟೀಮ್ ಹೆಸರು ಕೊಡಿ. ರಿಲೇ ಟೀಮ್ ಬರ್ ಬರ್ದಂಗೆ ಬರ್ದಂಗೆ. ಹೌದು, ಹಾಕಿ ಸದ್ಯಕ್ಕೆ ಹಾಕಿ ಸಾಕು. ಕೇಳಿ ಅವ್ರ ಹತ್ರ ಕೇಳಿ. ಅದು ಯಾವ್ದು? ರಾಯಲ್ ಬ್ರಹ್ಮಾವರ ಬ್ರಹ್ಮಾವರ ಅಲ್ಲ. ವಾಲಿಬಾಲ್ ಮ್ಯಾಚ್ಗೆ ಕರೆ ಕೊಡ್ತಾ ಇದ್ದೇವೆ, ದಯವಿಟ್ಟು ಆ ಭಾಗಕ್ಕೆ ಬನ್ನಿ.
ಕ್ರೀಡಾಪಟುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಈಗಾಗಲೇ.
ಹದಿನಾಲ್ಕರಿಂದ ಹತ್ತೊಂಬತ್ತು ವರ್ಷದ ಒಳಗಿನ ವಿಭಾಗ ಆದರ್ಶ ಆರ್ ಪೂಜಾರಿ ಫಸ್ಟ್ ಪ್ಲೇಸ್.
ಭಯಂಕರ ಮರ್ರೆ, ಅದೇ ಯಾರು ಕಾಂಬಲ್ಲ.
ಬನ್ನಿ, ವಿಜಯ ವೇದಿಕೆ ಬನ್ನಿ. ಆದರ್ಶ ಆರ್ ಪೂಜಾರಿ ಸಾಹೇಬ್ರ ಕಟ್ಟೆ, ಸರೀಲ್ ಬ್ರಹ್ಮಾವರ, ರೋಹನ್ ಬ್ರಹ್ಮಾವರ ವಿಜಯ ವೇದಿಕೆ ಬಳಿ ಬನ್ನಿ. ದಯವಿಟ್ಟು ಆಟಗಾರರು.
ಅಂತ ಕೇಳಿಕೊಳ್ತಿದ್ದೇವೆ. ದಯವಿಟ್ಟು ಆಟಗಾರರನ್ನು ಹೊರತುಪಡಿಸಿ ದೂರ ನಿಲ್ಬೇಕು ಅಂತ ಕೇಳಿಕೊಳ್ತಿದ್ದೇವೆ. ದಯವಿಟ್ಟು ಆಟಗಾರರನ್ನು ಹೊರತುಪಡಿಸಿ ಉಳಿದವರು ದಯವಿಟ್ಟು ದೂರದಿಂದ ಸಪೋರ್ಟ್ ಮಾಡಿ. ನಮ್ಗೆ ನೀವು ಆಕ್ಷನ್ ನೋಡಿ ಅಂದ್ರೆ ಇವ ಯಾರು ಅಂತ ಅನ್ಸ್ತಿದೆ. ದಯವಿಟ್ಟು ದೂರ ನಿಂತು ಸಹಕರಿಸಿ ಅಂತ ಕೇಳಿಕೊಳ್ತಿದ್ದೇವೆ. ಹಗ್ಗ ಜಗ್ಗಾಟದಲ್ಲಿ ಹಗ್ಗ ತುಂಡಾಗುವ ಸಾಧ್ಯತೆಗಳು ಕಾಣ್ತಾ ಇದೆ. ಬಹುಶಃ ಎರಡೂ ಟೀಮ್ನವರು ಬಿಟ್ಟು ಕೊಡದೆ ಹಗ್ಗ ತುಂಡಾಗುವ ಸಾಧ್ಯತೆ ಬಿಟ್ಟು ಉಳಿದವರು ದೂರ ನಿಲ್ಬೇಕು ಅಂತ ಕೇಳಿಕೊಳ್ತಿದ್ದೇವೆ. ದ್ವಿತೀಯ ತಂಡ ಬಾರಕೂರು, ಹಗ್ಗ ಜಗ್ಗಾಟದ ವಿಜೇತ ತಂಡ ಪುರುಷರಲ್ಲಿ. ಹಾಗೆ ರನ್ನರ್ಸ್.
ದೇಹಕ್ಕೆ ವ್ಯಾಯಾಮ ಬಹಳ ಮುಖ್ಯ. ಆ ವ್ಯಾಯಾಮವನ್ನು ಮಾಡುವ ನಿಟ್ಟಿನಲ್ಲಿ ಒಂದು ಸ್ಪೋರ್ಟ್ಸ್ ಡೇಯನ್ನು ಆಚರಿಸಿಕೊಳ್ತಿದ್ದಾರೆ ಬಾರ್ಕೂರು ರೋಟರಿ ಮತ್ತು ಎಲ್ಲ ರೋಟರಿ ಸಂಘದವರು. ಅಂದರೆ ಒಂಬತ್ತು ಉಡುಪಿ ಜಿಲ್ಲೆಯ ಒಂಬತ್ತು ರೋಟರಿ ಸಂಘದವರು ಸೇರಿಕೊಂಡು ಈ ಕಾರ್ಯಕ್ರಮವನ್ನು ನಡೆಸಿ ಮಾಡ್ತಾ ಇದ್ದಾರೆ. ಆ ಕಾರ್ಯಕ್ರಮವನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸಿದೆ. ನಿಮಗೆಲ್ಲರಿಗೂ ಖುಷಿ ಆಯ್ತು ಅಂತ ತಿಳ್ಕೊಳ್ತೇನೆ. ಎಲ್ಲರಿಗೂ ಮತ್ತೊಂದು ವಿಡಿಯೋಂದಿಗೆ ಮತ್ತೆ ನಿಮ್ಮ ಭೇಟಿ ಆಗ್ತೇನೆ. ನೋಡ್ತಾ ಇರಿ ನಮ್ಮ ಚಾನಲ್ Rajesh Shanbhogue Barkur. ನಮಸ್ತೆ.